ಸಮಸ್ತ ಬಂಧುಗಳೇ ನಾನು ಮಾಗಡಿ ಕೆಂಪೇಗೌಡರ ಕೋಟೆಯ ಕಂತಕದ ಮೇಲೆ ನಿಂತ್ಕೊಂಡು ಇವತ್ತು ನಾವು ಮಾತಾಡ್ತಾ ಇದ್ದೀನಿ ನಮಗೆಲ್ರಿಗೂ ಗೊತ್ತಿದೆ ಈ ಕೋಟೆಯ ದಕ್ಷಿಣದ ಭಾಗವನ್ನು ಮುಚ್ಚಲಿಕ್ಕೆ ಪ್ರಾರಂಭ ಮಾಡಿ ಅಲ್ಲಿ ಮೂರು ನಾಲ್ಕು ತಿಂಗಳಿಂದ ಪ್ರಾರಂಭವಾಗಿದೆ ಇದನ್ನು ಸಂರಕ್ಷಣೆಯನ್ನು ಮಾಡಬೇಕು ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಕೋಬೇಕು ಇದು ನಾಡಿಗೆ ಮತ್ತು ದೇಶಕ್ಕೆ ಕೊಡುಗೆ ಆದಂಥ ಒಂದು ಮಾಗಡಿ ಕ್ಷೇತ್ರ ಹಿರಿಮೆಯನ್ನು ಪಡೆದಿದೆ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ಎಲ್ಲರ ಮುಂದೆ ಹೇಳಿದ್ದೀನಿ ನಾವು ಮೊದಲಿಗೆ ಈ ಒಂದು ಕಾರ್ಯಕ್ರಮವನ್ನು ಕೋಟೆಯನ್ನು ಉಳಿಸ್ಕೋಬೇಕು ಅಂತ ಪ್ರಾರಂಭವನ್ನು ಮಾಡಿದ್ದು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಕೋಟೆಯ ಉಳಿವಿಗೋಸ್ಕರ ಹೋರಾಟವನ್ನು ಪ್ರಾರಂಭವನ್ನು ಮಾಡಿದೆ ಇದಾದ ನಂತರ ನಾವು ಜನರ ಸಹಿಯನ್ನು ಅಂದರೆ ನನ್ನ ಒಬ್ಬನ ಪರವಾಗಿ ಹೋರಾಟ ಮಾಡುವಂಥ ಕೋಟೆ ಅಲ್ಲ ಇದು ಸಮಸ್ತ ನಾಡಿನ ದೇಶದ ಸಮಸ್ಯೆ ಅಂತ ಹೇಳಿ ಇದನ್ನು ಕೇಳಿದಾಗ ಸಾಕಷ್ಟು ಜನ ಈ ಕೋಟೆಯನ್ನು ಉಳಿಸ್ಕೋಬೇಕು ಅಂತ ಹೇಳಿ ನಾನು ಮುಂದು ತಾನು ಮುಂದೆ ಬಂದರು ಆಗ ಒಂದು ಸಹಿಯ ಪ್ರಾರಂಭ ಮಾಡಿದ್ವಿ ಐವತ್ತ ಐನೂರ ಮೂವತ್ತೆರಡು ಆಳೆಗಳು ಆರು ಸಾವಿರದ ಮುನ್ನೂರ ಮೂವತ್ತಾರು ಸಹಿಗಳನ್ನು ಸಹಿ ಮಾಡಿಸಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ ಇಪ್ಪತ್ತೊಂದು ಇಲಾಖೆಗಳಿಗೆ ಒಂದು ನೋಟಿಸನ್ನು ಮತ್ತು ನಮ್ಮ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ಅದು ಎಲ್ಲದಕ್ಕೂ ಪ್ರೂಫ್ ಆಗಿ ಎಲ್ಲ ತೇರ್ಗಡೆ ಆಗಿ ಎಲ್ಲ ಮತ್ತೆ ವಾಪಸ್ಸಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಇದನ್ನು ತದನಂತರ ಈ ಮೈಸೂರಿನ ರಾಜ್ಯವಸ್ತು ಇಲಾಖೆಗೆ ಹೋದಾಗ ಅಲ್ಲಿ ನಮಗೆ ಸಾಕಷ್ಟು ದಾಖಲೆಗಳು ಮಾಹಿತಿಗಳು ದೊರಕದ್ವಿ ಏನು ಆ ಮಾಹಿತಿ ಅಂತಂದರೆ ಈ ಒಂದು ಕೆಂಪೇಗೌಡರ ಕೋಟೆ ಅದು ಕೆಂಪೇಗೌಡರ ಕೋಟೆ ಇರು ಇದು ಪುರಾತತ್ವ ಇಲಾಖೆಗೆ ಪರಂಪರೆ ಇಲಾಖೆಗೆ ಸೇರಿದಂಥ ಸ್ವತ್ತು ಇಲ್ಲಿ ಯಾರೂ ಪರಂಪರೆಯನ್ನು ಮಾಡಬಾರ್ದು ಅದನ್ನು ಮಾಡಿಸಲಿಕ್ಕೆ ಆ ಒಂದು ಪಾರಂಪರಿಕ ತಾಣದ್ರಿಂದ ಅವರಿಂದ ಮಾಹಿತಿ ಪಡೆದರೆ ಮಾತ್ರ ಇಲ್ಲಿ ಏನಾದರೂ ಮಾಡೋದಕ್ಕೆ ಸಾಧ್ಯ ಆಗಿಯೋದಾಗಲಿ ಅಥವಾ ಬಿಲ್ಡಿಂಗ್ ಕಟ್ಟೋದಾಗಲಿ ಮಣ್ಣು ತಂದು ಸುರಿಯೋದಾಗಲಿ ಮಣ್ಣು ತಂದು ಎಲ್ಲ ಈಗ ಈ ಒಂದು ಜಂಪ್ ಮಾಡುವಂಥ ಕೆಲಸ ಆಗಲಿ ಯಾವುದನ್ನು ಮಾಡಬಾರದು ಅನ್ನೋದು ಒಂದು ಅವರ ಆದೇಶ ಮತ್ತು ಅಲ್ಲಿಂದ ಎಲ್ಲ ಅಧಿಕಾರಿಗಳಿಗೆ ಬೆಂಗಳೂರಿನ ಪ್ರಾಚೀನ ವಸ್ತು ಇಲಾಖೆಗೆ ನಮ್ಮ ರಾಮನಗರದ ಡಿ ಸಿ ಅವ್ರಿಗೆ ಮಾಗಡಿ ತಹಸೀಲ್ದಾರ್ ಅವರಿಗೆ ಪುರಸಭೆಯ ಚೀಫ್ ಆಫೀಸವ್ರಿಗೆ ಎಲ್ಲರಿಗೂ ಒಂದು ಲೆಟ್ರನ್ನು ಕಳಿಸಿದ್ದಾರೆ ಅದರ ವಿಶೇಷ ಏನಪ್ಪ ಅಂದರೆ ಸರ್ಕಾರದ ಆದೇಶ ಆದೇಶದ ರೀತಿಯ ಘೋಷಿತ ಯಾವುದೇ ಪುರಾತನ ಸ್ಮಾರಕದ ನೂರು ಮೀಟರ್ ಪ್ರದೇಶವು ನಿಷೇಧಿಸಿದ ಪ್ರ ವಲಯವಾಗಿದ್ದು ತದನಂತರ ಇನ್ನೂರು ಕಿಲೋಮೀ ಇನ್ನೂರು ಮೀಟರ್ ವ್ಯಾಪ್ತಿಯ ನಿಯಂತ್ರಣ ವಲಯದಾಗಿರುತ್ತದೆ ಪ್ರತಿಯನ್ನು ಅವರು ಘೋಷಣೆಯನ್ನು ಮಾಡಿದ ಇದಾದ ನಂತರ ನೋಡಿ ಇಷ್ಟು ಆಯುಕ್ತರಿಗೆ ಅವರು ಮನವಿಯನ್ನು ಕಳಿಸಿದ್ದಾರೆ ಇದು ಕೆಂಪೇಗೌಡರಿಗೆ ಸಂಬಂಧಪಟ್ಟಂಥ ಕೋಟೆಯಾಗಿರೋದ್ರಿಂದ ಸ್ಮಾರಕವಾಗಿರೋದ ಇಷ್ಟು ಇಲಾಖೆಗಳು ಜೊತೆಗೂಡಿ ಇಲ್ಲಿ ಅಳತೆಯನ್ನು ಅಂದರೆ ಏನು ಸರ್ವೆಯನ್ನು ಮಾಡಿಸಿ ಇದಕ್ಕೆ ಒಂದು ಆಕಾರವನ್ನು ಕೊಡಬೇಕು ಇದಕ್ಕೆ ಎಲ್ಲಿ ಎಲ್ಲಿ ಎಷ್ಟು ಜಮೀನು ಒತ್ತುವರಿಯಾಗಿದೆ ಅದನ್ನೆಲ್ಲ ತೆರವುಗೊಳಿಸಬೇಕು ಅನ್ನೋವಂಥ ವಿಚಾರವಾಗಿ ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅದಕ್ಕೆ ತಮಗೂ ಒಂದು ಮಾಹಿತಿಯನ್ನು ಕೊಡ್ತೀನಿ ಅದರ ಜೊತೆಯಲ್ಲಿ ಉಲ್ಲೇಖಿತ ಸರ್ಕಾರದ ಆರಿಸ ಕರ್ನಾಟಕ ಪ್ರಾಚೀನ ವಸ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳ ಮತ್ತು ಅವಶೇಷಗಳ ತಿದ್ದುಪಡಿ ಅಧೀನದಷ್ಟು ಸಾವಿರದ ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಯಾವುದೇ ಸ್ಮಾರಕಗಳಿಗೆ ಧಕ್ಕೆ ಮತ್ತು ವಿರೂಪ ಹಾಗೂ ಬದಲಾವಣೆ ಇತ್ಯಾದಿಗಳ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಈ ಸಂಬಂಧಿಸಿದಂತೆ ಎರಡು ವರ್ಷಗಳ ಕಾರಗೃಹ ಶಿಕ್ಷೆ ಮತ್ತು ಒಂದು ಲಕ್ಷ ಒಂದು ಲಕ್ಷ ದಂಡವನ್ನು ವಿಧಿಸಲಾಗುತ್ತದೆ ಇದು ಸರ್ಕಾರದ ಆದೇಶ ಈ ಎಲ್ಲವೂ ಇದ್ದಾಗ ನಾವು ಮತ್ತೆ ಇದರ ವಿಚಾರವಾಗಿ ನಾವು ಸರ್ಕಾರದ ಎಲ್ಲ ಆಫೀಸ್ಗಳನ್ನು ಅಧಿಕಾರಿಗಳನ್ನು ಸದಾಕಾಲ ಅವರ ಆಫೀಸ್ಗಳಿಗೆ ಇದ್ದೀನಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀನಿ ಏನಾದರೂ ಮಾಡಿ ಇದನ್ನು ನಾವು ಒಂದು ಮಾಗಡಿಯ ಕೆಂಪೇಗೌಡರ ಕಿರೀಟವನ್ನು ಉಳಿಸ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಹಾಗಾಗಿ ಇದನ್ನು ಕದ್ದು ಮುಚ್ಚಿ ಮಾಡುವಂಥ ಕೆಲಸ ಅಲ್ಲ ಕರ್ನಾಟಕ ರಾಜ್ಯ ನಿರ್ದೇಶನಾಲಯ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾಜ್ಯ ಸಂಘ ಮತ್ತು ಪಾರಂಪರಿಕ ಇಲಾಖೆಯವರಿಗೆ ಒಂದು ಚರ್ಚ್ ನಕಾಸಿಯನ್ನು ಸಿದ್ಧಪಡಿಸಿ ಲಭ್ಯವಿರುತ್ತದೆ ಅಂತ ಕೊಟ್ಟಿದ್ದಾರೆ ಅಂದರೆ ಇದೆಲ್ಲ ದಾಖಲೆಗಳು ನಮ್ಮ ಸ್ವಾಧೀನದಲ್ಲಿ ಇರುತ್ತದೆ ಅಂತ ಅವರು ಮಾಡಿರುವಂಥ ಕೆಲಸ ಹಾಗಾಗಿ ನಾವುಗಳು ಸರ್ವೆ ನಂಬರ್ ಅಂದರೆ ಇವತ್ತು ಏನು ಮಾಗಡಿಯ ಕೋಟೆಯ ಒಳಭಾಗದಲ್ಲಿ ಇವತ್ತು ಏನು ನಡೀತಾ ಇದೆ ಎಷ್ಟು ಎಕರೆ ಜಮೀನಿದೆ ಅಂತ ಹೇಳಿ ಇದನ್ನು ಪರಿಶೀಲನೆ ಮಾಡಿದಾಗ ಎರಡು ಸಾವಿರದ ಒಂದು ಇನ್ನೂರ ಒಂದು ಇನ್ನೂರ ಎರಡು ಇನ್ನೂರ ಮೂರು ಇನ್ನೂರ ನಾ ಇನ್ನೂರ ಐದು ಇನ್ನೂರ ನಾಲ್ಕು ಒಟ್ಟಾರೆ ಹದಿಮೂರು ಎಕರೆ ಮೂವತ್ನಾಲ್ಕು ಕುಂಟೆ ಕೆಂಪೇಗೌಡರ ಸ್ವಾಧೀನದ ಸ್ವತ್ತಾಗಿದೆ ಅದು ಪಾರಂಪರಿಕ ಇಲಾಖೆಗೆ ಸಂಬಂಧಪಟ್ಟಿದೆ ಅಂಥೇಳಿ ಅವರು ಸಹ ಒಟ್ಟಾರೆ ಅವರಿಗೆ ಒಂದು ದಾಖಲೆಯನ್ನು ಕೊಟ್ಟಿದ್ದಾರೆ ನೋಡಿ ಇದು ಇವತ್ತಿನ ನಕಾಸೆ ತಮಗೆಲ್ರಿಗೂ ಗೊತ್ತಿರ್ಬೋದು ನೋಡಿ ಇದು ಕೋಟೆ ಇದು ಊರು ಇದು ನಮ್ಮ ಒಂಬಳಮ್ಮನ ಕೆರೆ ಎಲ್ಲಿಗೆ ಕೆರೆ ಎಲ್ಲ ಒತ್ತುವರಿ ಆಗ್ತಾ ಇದೆಯಲ್ಲ ಈ ಕೆರೆ ಇದನ್ನು ಎಲ್ಲ ಆ ಒಂದು ಆಯಾ ಜಾಗವನ್ನು ಗುರುತಿಸಿ ಈ ಒಂದು ಎಷ್ಟನೇ ಇಸ್ವಿಲಿ ಅಂದರೆ ಗ್ರಾಮಾಂತರ ಜಿಲ್ಲೆ ಗ್ರಾಮ ಬೆಂಗಳೂರು ಗ್ರಾಮಾಂತರ ಇದ್ದಾಗ ಸಾವಿರದ ಎಂಟುನೂರ ಎಂಟರಲ್ಲಿ ಸಾವಿರದ ಎಂಟುನೂರ ಎಂಟರಲ್ಲಿ ಮಾಡಿದಂಥ ನಕ್ಷೆ ಇವತ್ತು ಅವರು ಮಾಡಿದ್ರು ಇವರು ಮಾಡಿದ್ರು ಯಾಕೆ ಮಾಡಿದ್ರು ಅಲ್ಲ ಇವತ್ತಿನ ದಾಖಲೆಗಳಲ್ಲಿ ಕೆಲವು ತಿದ್ದುಪಡಿ ಮಾಡಿದ್ದಾರೆ ಅದರಲ್ಲಿ ಏನು ತೋರಿಸ್ತಾರಪ್ಪ ಅಂದರೆ ಇದರಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ ಇದರಲ್ಲಿ ಎಲ್ಲವನ್ನ ತೋರಿಸಿದರೆ ಕೋಟೆ ತೋರಿಸಿದ್ದಾರೆ ಆದರೆ ಈ ವಿವರಗಳ ಜಾಗದಲ್ಲಿ ಕೆಂಪೇಗೌಡರ ಕೋಟೆ ಎನ್ನುವಂಥ ನಮೂದನೆಯನ್ನು ಮಾಡಿಲ್ಲ ಇಂಥ ಒಂದು ಐತಿಹಾಸಿಕವಾದ ಕೋಟೆಯನ್ನು ಇಷ್ಟೊಂದು ಕ್ರಮಬದ್ಧವಾಗಿ ಪ್ರಪಂಚ ದೇಶ ಕೊಂಡಾಡುವಂಥ ಒಬ್ಬ ಪುಣ್ಯಾತ್ಮನ ಕೋಟೆಯನ್ನು ಇವತ್ತು ಮಾಗಡಿಯಲ್ಲಿ ಇಲ್ಲಿ ಕೋಟೆ ಇದೆ ಅಂತ ವಿವರಗಳ ಜಾಗದಲ್ಲಿ ಅದನ್ನು ದಾಖಲೆಯನ್ನು ಮಾಡಿಲ್ಲ ಅಂದರೆ ಇವರು ಸಂಪೂರ್ಣವಾಗಿ ಕೆಂಪೇಗೌಡರ ಕೋಟೆಯನ್ನು ನಾಶನ ಮಾಡಲಿಕ್ಕೆ ಇವರು ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇದೆ ಅದಕ್ಕಾಗಿ ನಾವುಗಳು ಈ ಒಂದು ಹೋರಾಟವನ್ನು ನಾವು ಮಾಡಬೇಕಾಗ್ತದೆ ನೋಡಿ ನಾವು ಇಲ್ಲಿ ಮಾಗಡಿಯ ಪುರಸಭೆಗೆ ನಾವು ಒಂದು ಲೆಟ್ರನ್ನು ಕೊಟ್ವಿ ಇದನ್ನು ಎಷ್ಟಿದೆ ನಮಗೆ ಅಳತೆಯನ್ನು ಮಾಡಿ ಕೊಡಿ ಅಂತ ಹೇಳಿ ನಾವು ಒಂದು ದಾಖಲೆಯನ್ನು ಕೊಟ್ವಿ ಆ ದಾಖಲೆಯಲ್ಲಿ ಕೊಡ್ತಾರೆ ಇವರು ನೋಡಿ ಇದಕ್ಕೆ ಸಂಬಂಧಪಟ್ಟಿದ್ದು ಕೆಂಪೇಗೌಡರ ಕೋಟೆಗೆ ಸಂಬಂಧಪಟ್ಟದ್ದು ಹದಿಮೂರು ಎಕರೆ ಮೂವತ್ನಾಲ್ಕು ಕುಂಟೆ ಇದು ಪುರಾತತ್ವ ಇಲಾಖೆಯಲ್ಲಿ ನಮೂದನೆ ಮಾಡಿದಂಥ ಜಾಗದ ವಿವರಗಳು ಆದರೆ ಇಲ್ಲಿ ಇವತ್ತಿನ ಮಾಗಡಿಯ ಅಧಿಕಾರಿಗಳು ಒಂದು ಸರ್ವೆಯನ್ನು ಮಾಡ್ತಾರೆ ನಾವು ಒಂದು ಚಿತ್ರಣ ಕೊಡಿ ನಮಗೆ ಅಳತೆ ಮಾಡಿ ನಮಗೆ ನಕ್ಷೆಯನ್ನು ಕೊಡಿ ಅಂತ ಕೇಳಿದಾಗ ನೋಡಿ ಇಲ್ಲಿ ಮಾಡಿದರೆ ಪರ ಸ್ಥಳ ಪರಿಶೀಲನೆ ಅರ್ಜಿದಾಗಿರುವ ನಂಬರುಗಳನ್ನು ಪರಿಶೀಲಿಸಿದಾಗ ಆರ್ ಟಿ ಐ ಪ್ರವೇಶವೆಂದು ದಾಖಲು ದಾಖಲಾಗುವುದಿಲ್ಲ ಅದುದರಿಂದ ಆಲಿ ಕೋಟೆಗೆ ಪ್ರವೇಶವನ್ನು ಅರ್ಜಿದಾರರ ಸಮಕ್ಷಮ ಅಳತೆ ಕಾರ್ಯ ಕೈಗೊಂಡು ನಕ್ಷೆಯನ್ನು ತಯಾರಿಸಿ ಕಡತದೊಂದಿಗೆ ಲಗತ್ತಿಸಿದ್ದು ಮುಂದಿನ ನಡವಳಿಕಾಗಿ ಸದನ ಕಡಿತವನ್ನು ಕಚೇರಿಗೆ ನೀಡುತ್ತೇವೆ ಯಾವತ್ತು ಮಾಡಿರೋದು ಇದು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಲ್ಲ ಆ ಒಂದು ದಾಖಲೆಗಳನ್ನು ಅವರವರೇ ಕೊಟ್ಟಿರುವಂಥ ಸರ್ಕಾರಿ ದಾಖಲೆಗಳಲ್ಲಿ ಬಹಳ ವ್ಯತ್ಯಾಸಗಳಿದೆ ನೋಡಿ ಇದು ಪಟ್ಟಣದ ಅವಾಗಲೇ ಕೊಟ್ಟಂತಹ ಚಿತ್ರಣ ಅಂದರೆ ಕೋಟೆ ಎಷ್ಟು ಯಾವ ಆಕಾರದಲ್ಲಿದೆ ಅಂತ ಇವತ್ತಿನ ಪುರಸಭೆಯವರು ನೋಡಿ ಇದು ಈ ಥರ ಒಂದು ಡಿಸೈನ್ ಕೊಟ್ಟಿದ್ದಾರೆ ಎಷ್ಟಿದೆ ಇಲ್ಲಿ ಹನ್ನೊಂದು ಎಕರೆ ಒಂಬತ್ತು ಕುಂಟೆ ವಿಸ್ತೀರ್ಣವಿರುತ್ತದೆ ಆಯಿತಾ ಈ ಬಣ್ಣದಿಂದ ಗುರುಸ ಪ್ರದೇಶವು ಕೋಟೆಯ ದಕ್ಷಿಣ ಭಾಗದಲ್ಲಿರುವ ಕಂದಕದ ಪ್ರದೇಶವಾಗಿರುತ್ತದೆ ಸದರಿ ಪ್ರದೇಶವು ಒಂದು ಎಕರೆ ವಿಸ್ತೀರ್ಣವಿರುತ್ತದೆ ಅಂದರೆ ಅದು ಬೇರೆ ಈ ಕಂತಕ ಬೇರೆ ಇವರು ಮಶಾಣ ಮಾಡೋದು ಬೇರೆ ಇವ್ರು ವೆಹಿಕಲ್ ನಿಲ್ಸ್ಕೊಳ್ಳೋದು ಬೇರೆ ಪೈಸಾ ವಸೂಲಿ ಮಾಡೋದು ಬೇರೆ ಇದನ್ನ ಬೇರೆ ಯಾರು ಮಾಡಿದ್ರು ಯಾಕೆ ಮಾಡ್ತಾ ಇದಾರೆ ಇವ್ರ ಉದ್ದೇಶ ಏನು ಇವರು ಇಷ್ಟೆಲ್ಲ ಮಾಡಲಿಕ್ಕೆ ಇವರಿಗೆ ಏನು ಸಿಗ್ತಾ ಇದೆ ಏನು ಮೋಸ ಮಾಡಿದ್ರೆಲ್ಲ ಸಿಗ್ತದಾ ಸತ್ಯ ಹೇಳಿದ್ರೆ ಸಿಗೋದಿಲ್ವಾ ಇದು ನಮ್ಮ ಮುಂದಿರುವಂಥ ಪ್ರಶ್ನೆ ಹಾಗಾಗಿ ನಾನು ಮೈಸೂರಿನ ನಮ್ಮ ಪುರಾತತ್ವ ಇಲಾಖೆಗೂ ಹೋಗಿ ಸಂಬಂಧಪಟ್ಟವರನ್ನ ಭೇಟಿಯಾಗಿದ್ದೀನಿ ಅವರೂ ಸಹ ಕೆಂಪೇಗೌಡರ ಕೋಟೆ ಎಂದು ನಾವು ಘೋಷಣೆಯನ್ನು ಮಾಡಿ ನಿಮಗೆ ಒಂದು ಲಗತ್ತಿನ ಪತ್ರಿಕೆಯನ್ನು ಕಳಿಸಿದ್ದೀವಿ ಇದಕ್ಕೆ ಸಂಬಂಧಪಟ್ಟವರು ಬೆಂಗಳೂರಿನಲ್ಲಿದ್ದಾರೆ ರಾಮನಗರ ಡಿ ಸಿ ಅವರು ಬರಬೇಕು ತಹಸೀಲ್ದಾರ್ ಅವರು ಬರಬೇಕು ಇವರೆಲ್ಲರೂ ಒಗ್ಗಟ್ಟಾದಾಗ ನಾವೂ ಸಹ ಬಂದು ಕೆಂಪೇಗೌಡರ ಕೋಟೆಯ ವಿಸ್ತೀರ್ಣವನ್ನು ನಾವು ಗುರುತಿಸಿ ಅದಕ್ಕೆ ಒಂದು ಚೆಕ್ ಬಂದನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಹಾಗಾಗಿ ನಿನ್ನೆ ನಾನು ಬೆಂಗಳೂರಿನ ಪುರಾತತ್ವ ಇಲಾಖೆಗೂ ಹೋಗಿದ್ದೆ ಅವರೆಲ್ಲ ಒಂದೇ ಡಿ ಸಿ ಅವರು ನಮಗೆ ಎಲ್ಲರೂ ಲೆಟ್ರ್ ಬರೆದಿದ್ವಿ ಆದಷ್ಟು ಶೀಘ್ರವಾಗಿ ಕೆಂಪೇಗೌಡರ ಕೋಟೆಯ ಕಂದಕದ ಬಗ್ಗೆ ನಾವು ಕೆಂಪೇಗೌಡರ ಕೋಟೆ ಬಗ್ಗೆ ಒಂದು ಒಂದು ಅಳತೆಯನ್ನು ಮಾಡಿ ಒಂದು ನಿಗದಿತ ಜಾಗವನ್ನು ಮಾಡಬೇಕು ಅಂತ ಅಷ್ಟರ ಒಳಗಡೆ ಡಿ ಸಿ ಸಾಹೇಬ್ರೂ ಇನ್ನೂ ಇದರ ಬಗ್ಗೆ ಹರಿಸಿಲ್ಲ ತಹಸೀಲ್ದಾರ್ ಸಾಹೇಬರು ನಾವೆಲ್ಲ ಇಲ್ಲಿ ಕೋಟೆ ಹತ್ರ ಧರಣಿ ಮಾಡಿ ಮನವಿಯನ್ನು ಕೊಟ್ಟು ಇನ್ನು ಮುಂದೆ ಇಲ್ಲಿ ಆಗಬಾರ್ದು ಅಂತ ಹೇಳಿದೋ ಇಲ್ಲ ನಾವು ಸರ್ಕಾರ ಗಮನ ತತ್ತೀವಿ ನಾವೇನಾದರೂ ಉಳುಗಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ ಅಂದರು ಅವರೂ ಇವತ್ತಿನವರೆಗೂ ಹರಿಸಿಲ್ಲ ನಮ್ಮ ಮಾಗಡಿಯ ಪುರಸಭೆ ಅಧಿಕಾರಿಗಳು ನಾನು ಹೇಳಿದೆ ಕೋಟೆಯಿಂದ ಹಿಂದಗಡೆ ಗೋ ಮನೆ ಕಟ್ತಾ ಇದ್ದಾರೀ ಅಂದರು ಸರ್ ನಿಲ್ಲಿಸ್ತೀವಿ ಅಂದರು ಅದಾದ ನಂತರ ನಿಲ್ಲಿಸಿದ್ರು ಆಮೇಲೆ ಒಂದು ವಾರ ಆಗಿ ಪ್ರಾರಂಭವಾಯಿತು ಸರ್ ಏನು ಸರ್ ತಿರ್ಗಾ ಕಟ್ತಾವ್ರೆ ಇಲ್ಲ ಅದು ಚೆಕ್ ಬಂದಿಲ್ಲ ನಾವೇನು ಇದು ಕೊಟ್ಟಿದ್ರು ನಕ್ಷೆ ಕೊಟ್ಟಿಲ್ಲ ಮತ್ತು ಪ್ಲ್ಯಾನ್ ಕೊಟ್ಟಿಲ್ಲ ನಾವು ಬೆಳಿಗ್ಗೆ ಕೆಲಸ ನಿಲ್ಲಿಸ್ತೀವಿ ಓಕೆ ಹಂಗಂದ್ರು ಇವತ್ತು ಶುಕ್ರವಾರ ಮಾತಾಡದೆ ಶನಿವಾರ ಅವರು ಮೆಟೀರಿಯಲ್ ಹೊಡ್ಕೊಂಡ್ರು ಭಾನುವಾರ ಮೋಲ್ಡ್ ಹಾಕ್ಕೊಂಡ್ರು ನೆಕ್ಸ್ಟ್ ಡೇ ಕೇಳಿದ್ರೆ ಸರ್ ನಾವು ಭಾನುವಾರ ರಾಜಾ ಸಾರ್ ಅಂತ ಇವ್ರೇನು ಅಧಿಕಾರಿಗಳ ಅಥವಾ ಬೇಜವಾಬ್ದಾರಿ ಇಲ್ಲ ಈ ಮಾಗಡಿನ ಸರ್ವನಾಶ ಮಾಡೋಕ್ಕೋಸ್ಕರನೇ ಇವರೆಲ್ಲ ಬಂದಿದ್ದಾರಾ ಇದು ಮನಸ್ಸಿಗೆ ನೋವಾಗುವಂಥ ವಿಚಾರ ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಈ ಮಾಗಡಿಗೆ ನಿಮ್ಮ ಕೊಡುಗೆಗಳೇನು ಅಂತ ಕೇಳಿದಾಗ ಇವರು ಏನು ಉತ್ತರ ಕೊಡ್ತಾರೆ ನಮಗೆ ಗೊತ್ತಿಲ್ಲ ಆದರೆ ಒಂದು ಬಲಿಷ್ಠ ಬಲಿಷ್ಠರಾದವರು ದಬ್ಬಾಳಿಕೆ ಮಾಡಿದಂಥರು ದೌರ್ಜನ್ಯ ಮಾಡಿದಂಥರು ತೊಂಬತ್ತೊಂಬತ್ತು ಬಾರಿ ಗೆಲ್ಲಬಹುದು ಆದರೆ ನೂರನೇ ಬಾರಿಗೆ ಸತ್ಯನೇ ಗೆಲ್ಲದು ಈ ಎಲ್ಲ ಅಹಂಕಾರಗಳು ತಲೆ ಕೆಳಗಾಗಿ ಕೆಳಗೆ ಬೀಳ್ತದೆ ಇದು ಸತ್ಯ ಇವತ್ತು ಕೆಂಪೇಗೌಡರ ಕೋಟೆ ನೀವು ಹಾಳು ಮಾಡೋದಕ್ಕೆ ಯಾರ್ಯಾರು ಪ್ರಯತ್ನ ಪಟ್ಟಿದಿರೋ ನಿಮ್ಮ ಮನೆಗಳು ಇನ್ನು ಮೂರು ತಲೆಮಾರಿನಲ್ಲಿ ನಾಶನ ಆಗ್ತದೆ ನಾಶನ ಆಗ್ತದೆ ಹುಟ್ಟಿನ ಮಣ್ಣಿಗೆ ಎತ್ತಿ ತಂದೆ ತಾಯಿಗಳಿಗೆ ನಮ್ಮ ಕೊಟ್ಟಂತ ಕೊಡುಗೆ ಕೊಟ್ಟಂತ ಪುಣ್ಯಾತ್ಮರು ನೀವು ಯಾವತ್ತು ಹಾಳು ಮಾಡ್ತಿರೋ ನೀವು ಮೂರು ತಲೆನೂ ಉದ್ಧಾರ ಆಗಲ್ಲ ನೀವೆಲ್ಲರೂ ಸರ್ವನಾಶ ಆಯ್ತೀರ ಇವತ್ತು ಕೆಂಪೇಗೌಡರು ಹಾಳು ಮಾಡ್ತಾ ಇದ್ರಲ್ಲ ಅದೇ ತರ ನಿಮ್ಮ ಮನೆತನಗಳು ಹಾಳಾಗ್ತವೆ ಇದು ಒಬ್ಬರ ಮಾತಲ್ಲ ಇದಕ್ಕೆ ಅಧಿಕಾರಿಗಳಿದ್ದೀರಿ ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ ಶಾಸಕರ ಜವಾಬ್ದಾರಿ ಇದೆ ತಹಸೀಲ್ದಾರ್ ಅವರ ಜವಾಬ್ದಾರಿ ಇದೆ ಡಿ ಸಿ ಅವರ ಜವಾಬ್ದಾರಿ ಇದೆ ಪುರಸಭೆ ಅಧಿಕಾರಿಗಳ ಜವಾಬ್ದಾರಿ ಇದೆ ಪುರಸಭೆಯಲ್ಲಿ ಗೆದ್ದಂಥ ಎಲ್ಲ ಜನಪ್ರತಿನಿಧಿಗಳ ವ್ಯವಸ್ಥೆನೂ ಇದೆ ನೀವೆಲ್ಲರೂ ಕಾರಣಕರ್ತರಾಗ್ತೀರಿ ಯಾತಕ್ಕೆ ನೀವು ಈ ಮಣ್ಣಲ್ಲಿ ಹುಟ್ಟಿಲ್ವಾ ಅಥವಾ ನಿಮಗೇನು ಅದು ಇದರ ಅರಿವಿಲ್ವಾ ನೀವು ಏನಕ್ಕೆ ಯಾತಕ್ಕೋಸ್ಕರ ಎಲ್ಲ ಕಣ್ಣು ಕಣ್ಣು ಕಣ್ಮುಚ್ಚಿ ಕೂತಿದ್ದೀರಾ ಅಥವಾ ಎಲ್ಲ ಪೂರ್ತಿ ನಾಶನ ಆದಮೇಲೆ ನೀವು ಮಾಗಡಿಗೆ ಬಂದರೆ ಏನು ತೋರಿಸ್ತೀರಾ ಅಂತ ನನಗೆ ಗೊತ್ತಿಲ್ಲ ಇನ್ನು ಇನ್ನೂ ಇದೆ ಮಾತಾಡೋದಷ್ಟೇ ಇವತ್ತಿನ ಕೋಟಿ ವಿಚಾರವಾಗಿ ಇವತ್ತು ಬೆಳಿಗ್ಗೆ ನಾನು ಹನ್ನೊಂದು ಗಂಟೆಗೆ ಡಿ ಸಿ ಆಫೀಸವ್ರು ಹೋಗೋದೆ ಅವರು ಹನ್ನೊಂದು ಗಂಟೆಗೆ ಗೊತ್ತಿರೋ ಹನ್ನೆರಡು ಗಂಟೆ ಆದರೂ ಬರಲಿಲ್ಲ ಮತ್ತೆ ಕೇಳಿದಾಗ ಅವರು ಇನ್ನೊಂದು ಲೇಟ್ ಆಗುತ್ತೆ ಅಂದರು ಬೇರೆ ಕಾರ್ಯಕ್ರಮ ಇತ್ತು ಅಲ್ಲಿಂದ ಬಂದೆ ತಹಸೀಲ್ದಾರ್ ನೋಡಿದ್ರೆ ತಹಸೀಲ್ದಾರ್ ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂದರು ಮತ್ತು ಪುರಸಭೆ ಅಧಿಕಾರಿಗಳಿಗೆ ಅವರೂ ಇಲ್ಲ ಅಂತಂದರು ಹಾಗಾಗಿ ನಾವೆಲ್ಲರನ್ನ ಒಂದು ಸಾರಿ ಭೇಟಿಯಾಗಿ ಅವರ ಮುಖಸ್ತುತೀಲಿ ಅವರು ಏನು ಹೇಳಿಕೆಯನ್ನು ಕೊಡ್ತಾರೆ ಅದನ್ನು ಸಹ ನಿಮ್ಮ ಮುಂದೆ ಇಡಬೇಕು ಅಂತ ನಾನು ಬಂದೆ ಇವತ್ತು ಮೂರು ಜನನು ಸಿಕ್ಕಿಲ್ಲ ಅಧಿಕಾರಿಗಳು ಹಾಗಾಗಿ ಮುಂದೊಂದು ದಿನ ಅವರ ಅಭಿಪ್ರಾಯವನ್ನು ಸಂಘರ್ಸಿ ನಾವು ಮತ್ತು ನಮ್ಮ ಮಾಧ್ಯಮದ ಮುಂದೆ ಜನಪ್ರತಿನಿಧಿಗಳು ಜನಗಳ ಮುಂದೆ ನಾನು ನಿಂತ್ಕೋತೀನಿ ಆದ್ರೆ ಒಂದು ಈ ತರ ಹೊಡೆದಿರೋದೆಲ್ಲ ತಂದು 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 ಹಿಂಗೆ ಆಗ್ತಿರಲ್ಲ ಒಂದೇ ಸಾರಿ ತಂದು ಸುರಿದು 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 ಹಿಂಗೆ ಮಾಡ್ತಿರಲ್ಲ ನೀವೇನು ಮನುಷ್ಯತ್ವ ಏನಾಗಿದೆ ನಿಮಗೆ ಕುರಾ ಸಭೆಯಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆ ಕಿತ್ಕೊಂತೀನೋ ನಿಮ್ಗೆ ಅದು ಒಂದೇ ದೊಡ್ಡದಾಗ ಹೋಯ್ತಾ ನಮ್ಮ ಇತಿಹಾಸಕ್ಕಿಂತ ನಿಮ್ಗೆ ಅದೇ ದೊಡ್ಡದಾಗೋಯ್ತಾ ಹೋಯ್ತಾ ಬೇರೆ ಇನ್ಯಾವುದು ಇಲ್ವಾ ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರ್ಯಾರು ಮಾಡಿದರೆ ಅವರಿಗೆ ಬೆಳ್ಳಿ ಮಾತಾಡೋ ಕಾಲ ದೂರ ಇಲ್ಲ ಏನೋ ಮಾಡ್ತಿ ಏನೋ ಮಾಡ್ತೀವಿ ನೋಡೋಣ ಯಾರು ಏನು ಮಾಡ್ತಾರೆ ಹೇಳಿದ್ನಲ್ಲ ಧರ್ಮ ಮುಂದೆ ಉಳಿಯೋದು ಇವತ್ತು ಕೋಟೆ ಯಾರ್ಯಾರು ಈ ಮಾಡಿದರೆ ಮುಂದೊಂದು ದಿನ ಅವರೆಲ್ಲ ಧೂಳಾಗ್ತಾಯಿದ್ದೀರಿ ಸರ್ವನಾಶ ಆಗುತ್ತೆ ಅದೇ ಆಯಿತಾರೆ ಅದರೊಳಗೆ ಯಾವ ಡೌಟ್ ಬೇಡ ನನ್ನ ಜೀವನದಲ್ಲಿ ಎಲ್ಲ ಕಷ್ಟ ಸುಖಗಳನ್ನು ಮೋಸ ಮಾಡೋದನ್ನ ವಂಚನೆ ಮಾಡೋದನ್ನ ದ್ರೋಹಿಗಳನ್ನು ನಾನು ಅಂತ ಮೆರೆದವನ್ನೆಲ್ಲರೂ ನೋಡ್ಕೊಂಡು ಬಂದಿದ್ದೀನಿ ಇವತ್ತು ಈ ಕೋಟೆ ಏನು ನಾಶನೇ ಮಾಡಿಕೊಂಡಿದ್ರು ಅವ್ರ ವಂಶ ಹಾಳಾಗ್ಲಿ ಅಂತ ಹೇಳಿ ನಿಮ್ಮ ಮುಂದೆ ನಾನು ಧೂಳಿದಿನಿ ಅವ್ರ ಮನೆ ಹಾಳಾಗ್ತದೆ ಇನ್ನು ಮುಂದೆ ಧರ್ಮವಾಗಿದ್ದರೆ ಮಾಗಡಿ ಜನತೆ ಈ ಮಣ್ಣಲ್ಲಿ ಹುಟ್ಟಿ ಏನಾದರೂ ಋಣ ತೀರ್ಸ್ಬೇಕು ಅಂದರೆ ಕೆಂಪೇಗೌಡರ ವಿಷಯ ಬಂದಾಗ ಕೋಟೆ ವಿಷಯ ಬಂದಾಗ ಎಲ್ಲರೂ ಬಂದು ಸಹಕರಿಸಿ ಇದನ್ನು ಮುಗಿದ್ರೆ ನೀನು ಯಾವುದು ನಿಮ್ಮ ಇತಿಹಾಸಕ್ಕೆ ಮಕ್ಕಳಿಗಾಗಲಿ ಮರಿಗಳಿಗಾಗ್ಲಿ ಯಾರಿಗೂ ಏನು ತೋರಿಸುವಂಥ ನಿಮ್ಮ ಸವಲತ್ತುಗಳಿಲ್ಲ ಇದು ನನ್ನ ಒಬ್ಬನ ಹೋರಾಟ ಅಲ್ಲ ಇದಕ್ಕೆ ಸಾಕಷ್ಟು ಜನರು ಹೋರಾಟ ಇದೆ ಎಲ್ಲ ಜನ ಬೇಕು ಅಂತಾರೆ ಮುಂದೆ ಬರೋದಕ್ಕೆ ಯಾಕೋ ಹೆದರ್ತಾರೆ ಇರಲಿ ಅವ್ರು ಯಾರು ಬರೋದನ್ನ ನಾವು ಬತ್ತೀವಿ ಯಾಕಂದರೆ ಎಲ್ಲ ಪಾಳ್ಯಗಾರರು ನೋಡ್ಕೊಂಡೇ ನಾವು ಬಂದಿದ್ದೀವಿ ನಾವು ಬತ್ತೀವಿ ಅದಕ್ಕೆಲ್ಲ ನಾವೇ ತಲೆ ಕೆಸ್ಕೊಳ್ಳಲ್ಲ ಮುಂದೆ ಏನಾಗಬೇಕೋ ಅದು ಆಯ್ತದೆ ಯಾರು ಇಲ್ಲಿ ಶಾಶ್ವತ ಅಲ್ಲ ಯಾರು ಸರ್ವಾಧಿಕಾರಿ ಅಲ್ಲ ಇಲ್ಲ ಎಲ್ಲರ ಮಾತು ಎಲ್ಲ ಕೇಳಬೇಕು ಅಂತ ಆ ಕಾಲ ಹೊರಟೋಗಿದೆ ಇದು ಕಲಿಯುಗ ಮುಂದೆ ಬಿಟ್ಬಿಟ್ಟು ಹಿಂದೆಗಡೆ ಕಲ್ಲಲ್ಲಿ ಹೊಡೆ ಯುಗ ಇದು ಅಂಥದ್ದನ್ನ ಎಲ್ಲೋ ಮುಂದೆ ಬಂದಾಗ ಚಪ್ಪಾಳೆ ಹೊಡೆದ್ರಲ್ಲ ನನ್ನೂರು ಬಿಟ್ರೆ ಅದು ದೇವ್ರ ನಾವು ಒಪ್ಕೊಳ್ಳಲ್ಲ ಮನ್ಸು ಒಪ್ಕೊಳ್ಳಲ್ಲ ಆದ್ರೆ ಅಲ್ಲಿ ನೋಡ್ರೋರ್ಗೆ ಏನೋ ಚಪ್ಪಾಳೆ ಹೊಡೆದ್ರು ಅಂತ ಅನಿಸ್ಕೋಬೋದು ಅದು ಶಾಶ್ವತ ಅಲ್ಲ ಹಾಗಾಗಿ ನೋಡಿ ಎಲ್ಲ ಕಡೆ ನಾವು ಅವತ್ತು ಮಾಡಿದ ಮೇಲೆ ಅಟ್ಲೀಸ್ಟ್ ಒಂದು ಮುನ್ನೂರು ರೋಡನ್ನ ತಂದು ಸುರಿದಿರ ಮುನ್ನೂರು ರೋಡನ್ನ ಏನು ಅಧಿಕಾರಿಗಳಿಗೆ ಸ್ವಂತ ಬುದ್ಧಿ ಇಲ್ವೇನ್ರಿ ಜನಪ್ರತಿನಿಧಿಗಳಿಗೆ ಬುದ್ಧಿ ಇಲ್ವೇನ್ರಿ ನೀವು ಎಲ್ಲಿದ್ದೀರಿ ಏನು ಮಾಡ್ತಾ ಇದ್ದೀರಿ ಇದು ಅಭಿವೃದ್ಧಿಯ ಕೆಲಸ ಏನ್ರಿ ಇದು ಮನೆಯಾಳ ಕೆಲಸ ಈ ನಾಡಿಗೆ ದ್ರೋಹ ಮಾಡೋ ಕೆಲಸ ಈ ಮಣ್ಣಿಗೆ ಕಳಂಕ ತರುವಂಥ ಕೆಲಸ ತಂದು ಆ ಪುಣ್ಯಾತ್ಮನ ಕೋಟೆಯ ಗುಡದಲ್ಲಿ ಕಸ ಮಣ್ಣು ಗೊಬ್ಬರ ಕ ಎಲ್ಲ ಕಲ್ಮಶವಾದಂಥ ಪ್ರತಿಯೊಂದು ವಸ್ತು ಇಲ್ಲಿ ಹಾಕಿ ಇವತ್ತು ಕಟ್ಟಡಗಳದ ಮಣ್ಣನ್ನು ಹಾಕಿ ಮರಗಿಡಗಳನ್ನು ತುಂಬಿ ಆಹಾ ನಾನು ಏನು ಹೇಳಬೇಕು ಅಂತ ಗೊತ್ತಿಲ್ಲ ಒಂದು ಹೇಳ್ತೀನಿ ಕೇಳಿ ಇದು ಇಲ್ಲಿಗೆ ಮುಗಿಯೋಲ್ಲ ಹೋರಾಟ ಧರ್ಮದ ಹೋರಾಟ ಧರ್ಮದ ಹೋರಾಟ ನಾನು ಕೆಂಪೇಗೌಡರ ಕೋಟೆನ ಉಳಿಸ್ಕೋತೀನಿ ಅವ್ರು ಯಾರು ಎಷ್ಟೇ ಬಲಿಷ್ಠ ಆದರೂ ಅವತ್ತು ಒಂದು ದಿನ ನಾನು ಹೇಳ್ತೀನಿ ಸಭೆಯಲ್ಲಿ ನಿಂತ್ಕೊಂಡು ಕೂಗ್ತೀನಿ ನಾನು ಏನು ಮಾಡಿದ್ದೀನಿ ಅಂತ ಅವರು ಅವರ ದೌರ್ಜನ್ಯದ ಕೆಲಸ ಅವ್ರನ್ನಲ್ಲಿ ಧರ್ಮದ ಕೆಲಸ ನಾನು ಮಾಡ್ತೀನಿ ಅದನ್ನು ನಾನು ಮನಸ್ಸು ಮುಚ್ಚಾಗಿ ಹೇಳ್ತಾ ಇದ್ದೀನಿ ಹಾಗಾಗಿ ನಾವು ಈ ಮುಂದೊಂದು ಇನ್ನೂ ಇದೆ ನಾನು ಏನು ಮಾಡಬೇಕು ಅಂತ ಇವತ್ತು ಹೇಳಲ್ಲ ಯಾವ್ಯಾವ ಕಾಲಘಟ್ಟ ಬಂದಾಗ ನಾನು ಹೇಳ್ತೀನಿ ಆದರೆ ಅವ್ರು ಏನು ಮುಚ್ಚಿದಾರೋ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಈ ಒಂದು ಕೆಂಪೇಗೌಡರ ಇತಿಹಾಸ ಸೂರ್ಯಚಂದ್ರ ತಗ ನಿರಂತರವಾಗಿರುವಂಥ ಹೋರಾಟಕ್ಕೆ ಇವತ್ತಿನ ಏನು ನಮ್ಮ ಪ್ರಾಚೀನ ವಸ್ತು ಪರಂಪರೆ ಇಲಾಖೆಗಳು ಇರ್ಬೋದು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಎಲ್ಲರೂ ಹೇಳಿದ್ರು ಒಂದೇ ಪಾರಂಪರಿಕವಾಗಿದ್ದಂಥ ಒಂದು ಭೂಮಿನ ಜಾಗವನ್ನು ಒಂದು ಪವಿತ್ರವಾದ ಒಂದು ಮಣ್ಣನ್ನು ನಾವು ರಕ್ಷಣೆ ಮಾಡಿಲ್ಲ ಅಂದರೆ ನೀವು ಉದ್ಧಾರ ಅಂತ ಕೇಳ್ತಾರೆ ಇದು ಅದನ್ನು ನನಗೆ ಹೇಳ್ಬಾರ್ದು ಅದನ್ನು ಯಾರು ಮಾಡ್ತಾರೋ ಅಲ್ಲಲ್ ಕೋರಿಗೆ ಹೇಳ್ಬೇಕು ಅದನ್ನು ನಮಗೆ ಹೇಳಿದ್ರು ಇಲ್ಲ ನಾವು ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಬಂದಿದ್ವಿ ನಿಮ್ಮ ಪ್ರೀತಿ ವಿಶ್ವಾಸ ಮತ್ತು ಈ ಕೋಟೆ ಮೇಲೆ ಒಂದು ಗೌರವ ಇರಲಿ ಇದ್ದಾಗ ಬೆಂಗಳೂರು ಕಟ್ಟಿದ ಪುಣ್ಯಾತ್ಮನ ಉಳ್ಸ್ಕೊಳ್ರೆ ಇನ್ಯಾವ ಊರಿನ ಉಳ್ಸ್ಕೊಳ್ತೀರಿ ಬರ್ರಿ ನಾವು ಬತ್ತಿ ನಿಮ್ಮ ಜೊತೆಯಲ್ಲಿ ಇರ್ತಾರೆ ಅಂದರೆ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಊರು ನೋಡಿದ್ರ ಕೇರಿ ನೋಡಿದ್ನ ಕ್ವಾಟೆ ನೋಡಿದವರು ಇವತ್ತು ಈ ಊರನ್ನ ಪ್ರೀತಿಸ್ತಾರೆ ಕೆಂಪೇಗೌಡ್ರನ್ನ ಗೌರವಿಸ್ತಾರೆ ಅಂದರೆ ನೀ ಪಾಪ ನನ್ನ ಮಕ್ಕಳಿಗೆ ಏರಿ ಬಂತು ಹಾಂ ಇವರು ಪಾಪಿಗಳ ಪುಣ್ಯಾತ್ಮರ ನೀವೇ ಸಾರ್ವಜನಿಕವಾಗಿ ಇದೆಲ್ಲ ಮನುಷ್ಯನಿಗೆ ಒಂದು ಇಷ್ಟ ಬೇಕು ರೀ ಆತ್ಮಗೌರವ ಆತ್ಮಶುದ್ಧಿ ಪ್ರಾಮಾಣಿಕತೆ ಎಲ್ಲೇ ಹೋದ್ರೆ ಅದೇ ನಿಕ್ಸ್ಕೊಂಡು ನಾವು ಏಯ್ ನಾನು ಸರಿ ಇನ್ನೊಂದು ಅವ್ರಿಗೆ ಇರಬೇಕು ಬೇರೆ ಬೇರೆ ತೋರ್ಸೋದು ಬೇಡ ಇರಬೇಕು ಈ ಕೆಲಸ ಮಾಡಿದವರು ಯಾರಾದರೂ ಯಾರೋ ಕೇಳಿದ್ರು ಯಾರು ಏ ಯಾರೂ ಇಲ್ವೇನ್ರಿ ಅಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲಪ್ಪ ಕಾಲ ಬಂದ ಹುಡುಕ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದೆ ಹ್ಞೂ ಇದು ಮಾಗಡಿಯ ಚಿತ್ರಣ ಇವತ್ತು ಕೋಟೆಯ ಒಂದೊಂದು ಅಳತೆಯಲ್ಲೂ ಒಂದೊಂದು ವಿಚಿತ್ರವಾಗಿ ಅದನ್ನು ಆ ಮಾಡಲ್ ಚೇಂಜ್ ಮಾಡಿದ್ದಾರೆ ಆದರೆ ಇವತ್ತು ಮಾಡಿರೋದಲ್ಲ ಸಾವಿರದ ಎಂಟುನೂರ ಎಂಟರಲ್ಲಿ ಮಾಡಿರುವಂಥ ದಾಖಲೆ ಸಂಪೂರ್ಣವಾಗಿ ಭದ್ರವಾಗಿದೆ ಆ ದಾಖಲೆನ ಇವರಲ್ಲ ಯಾವ ಸರ್ಕಾರದ್ದು ಆಗೋದಿಲ್ಲ ಅದು ಮುದ್ರಣ ಆಗಿ ದೇಶದಲ್ಲಿ ಕೂತಿದೆ ಹಾಗಾಗಿ ಈ ಕೋಟೆನ ಉಳಿಸ್ಕೋತೀವಿ ಆದರೆ ಮಾಗಡಿ ಜನತೆ ಮತ್ತು ಈ ಒಂದು ಕೆಂಪೇಗೌಡರ ಇತಿಹಾಸವನ್ನು ಬಲ್ಲವರು ಇತಿಹಾಸ ಚರಿತ್ರೆಯನ್ನು ಗೊತ್ತಿರುವಂಥವ್ರು ಎಲ್ಲರೂ ನನ್ನ ಜೊತೆಯಲ್ಲಿ ನಿಲ್ಲಿ ಈ ಕೋಟೆಯನ್ನು ಉಳಿಸ್ಕೊಳ್ಳೋಣ ಈ ಮಾಗಡಿಯ ಕಳಂಕ ಏನು ಕಳಸಪ್ರಯೋಗ ಅಂತ ಕೋಟೆಗೆ ನಾವೆಲ್ಲರೂ ಶಕ್ತಿ ತುಂಬೋಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ ತಿಂಗಳು ಕೋಟೆ ಅಭಿವೃದ್ಧಿಗೆ ಸಚಿವ ಸಚಿವರೆಲ್ಲ ಬರ್ತಾ ಇದ್ದಾರೆ ಬತ್ತಾರಪ್ಪ ಐವತ್ತು ಕೋಟಿ ಅನುದಾನ ಬಿಡುಗಡೆ ಅಯ್ಯೋ ಹದಿನೈದು ವರ್ಷದಿಂದ ನೂರಾರು ಕೋಟಿ ಬತ್ತನೇ ಇದೆ ಯಾರು ತೋರಿಸು ಯಾರು ತೋರ್ಸವ್ರೆ ಕೆಲಸ ಮಾಡೋ ಬೋಲ್ಡ್ ಹಾಕಿ ಮಾಡ್ತಾ ಯಾವ ಬೋಲ್ಡ್ ಹಾಕಿ ಮಾಡವ್ರೆ ಅದೇ ಬರುವಾಗ ಕರೆದ್ಬಿಡಿ ಎಸ್ಕೊಂಬರೋದು ಗಾಳಿ ಬರೋ ಕಡೆ ಬಿಟ್ಬಿಡೋದು ಹೇ ಕಾರ ಹೊಡಿತೇನು ಯಾವ ಕಾರ ಗೊತ್ತಿಲ್ಲ ಒಟ್ಟಲ್ಲಿ ಕಣ್ಣು ಹೊಡಿತು ಅದೇ ನಾವು ಮಾಡಿದ್ದು ಅಂತ ಪುಣ್ಯ ಅದೆಲ್ಲ ಪುಣ್ಯ ಅಲ್ಲ ದಾಖಲೆ ಇಲ್ಲೈತೆ ನಿಮಗೆ ಕೊಟ್ಟಿದ್ದಾರಾ ನಿಮಗೆ ಕೊಟ್ಟದೇನು ರೀ ನಿಮಗೆ ಕೊಟ್ಟವ್ರಾ ಯಾವ್ದು ಕೊಟ್ಟಿದ್ದಾರೆ ಯಾವ ಕೋಟಿ ಎಲ್ಲಿಂದ ಯಾವ ಯಾವ ಇಲಾಖಲ್ಲಿದೆ ಯಾವಾಗ ಕೆಲಸ ಪ್ರಾರಂಭ ಮಾಡ್ತಾರೆ ಹೌದು ಹಿಂದೆ ಮಾಡಿದ್ರಲ್ಲ ಕೆಲಸ ಬಿದ್ದು ಬಿದ್ದು ಹೋಗಿ ಅಲ್ಲೊಂದು ಕಲ್ಲು ಇಲ್ಲೊಂದ್ ಕಲ್ಲು ಹಾಟಿ ಬಿದ್ದೋಗ್ಬಿಟ್ಟು ಹಂಗೆ ಬಿಟ್ಬಿಟ್ರಲ್ಲ ಅದೆಲ್ಲ ಯಾರ ಲೆಕ್ಕ ಗಾಂಧಿ ಲೆಕ್ಕನಾ ಮಾಡೋ ಕೆಲಸ ಸರಿಯಾಗಿ ಮಾಡಿ ಅಂತ ನೋಡ್ರಿ ಮುಂದೆ ಏನು ಮಾಡಿದ್ರೆ ಫೈನಲ್ ಮಾಡೋದಲ್ಲ ಸಾಧನೆ ಅಂದ್ರೆ ಬುನಾದಿ ಹಾಕಿ ಗಟ್ಟ ಹಿಂತಿ ಮಾಡಬೇಕು ಅದು ಅಭಿವೃದ್ಧಿ ಏನು ಮುಂದಿನ ದಿನಗಳಲ್ಲಿ ನಂದೇನ್ರಿ ಹೋರಾಟ ಐತ್ರಿ ಕೆಂಪೇಗೌಡರು ಕೋಟೆ ಕೆಂಪೇಗೌಡರು ನಾಡು ಉಳಿಸ್ಕೋಬೇಕು ಈ ಮಣ್ಣಲ್ಲಿ ಹುಟ್ಟಿದ್ದೀನಿ ಈ ಮಣ್ಣಿಗೋಸ್ಕರ ಏನು ಅಲ್ಲಿ ತ್ಯಾಗ ಮಾಡ್ತೀನಿ ಇದ್ರಲ್ಲಿ ನನ್ನ ಸ್ವಾರ್ಥ ಏನಿದೆ ಅಲ್ಲ ಇದು ಒಂದು ಕಂಕ ಇದೊಂದು ಭಾಗ ಮೂರು ಭಾಗ ಅಲ್ಲೇ ಮುಚ್ಚೋಗಿದೆ ಈ ಕಂಕ ನಿಮ್ಮ ಶಕ್ತಿಯು ಅಪೂರ್ವತ್ವವಾಗಿ ನಿಲ್ಬಹುದಾ ಅಂತ ಅನಿಸಿಕೆ ನನ್ನ ಶಕ್ತಿ ನಾನು ಹೇಳ್ತಾ ಇಲ್ವಲ್ಲ ಉಳಿಸ್ಕೊಳ್ಳಿ ನನ್ನ ನನ್ನ ಸಂಪೂರ್ಣ ತ್ಯಾಗ ಇದೆ ಹೋರಾಟ ಇದೆ ಕಾನೂನಿನ ಹೋರಾಟ ಇದೆ ಇಲ್ಲಿ ತೋಳು ಬಲ ಅಧಿಕಾರದ ಬಲ ನೀವು ಎಷ್ಟೇ ಇಕ್ಕೊಳಿ ಆದ್ರೆ ನ್ಯಾಯದೊಂದಿರ್ತಾವೆ ನ್ಯಾಯಸ್ಥಾನ ನ್ಯಾಯ ಇದೆಯಲ್ಲ ಕಾಲ ಪಟ್ಟು ಮಾಡಿ ಅದು ಮಾಡ್ತದೆ ಅದಕ್ಕೋಸ್ಕರ ಕಾಯ್ಬೇಕು ಏ ನಾವೇನಿಗೆ ಬನ್ನೇನೋ ಇಲ್ಲ ಏನ್ ಗುಡ್ ಕೊಡಪ್ಪ ಇಲ್ಲ ಇವ್ನ ಕೊಡೋ ಅವನ್ ಕೊಡುತ್ತೆ ಅವ್ರು ಕೇಳಿದ್ವಾ ಸುಮ್ಮನೆ ಅದೇ ತರ ಬಿಂಬಿಸ್ತಾರೆ ಯಾರು ಜನಗಳು ಏನಂತ ಅಂದ್ರೆ ಪ್ರಜಾನಿಧಿಗಳು ನಿಮ್ಮೆಲ್ಲ ಬಿಂಬಿಸ್ತಾರೆ ಅಪ್ಪನ್ ಗುಟ್ಟಿಂದ ನನ್ನ ಮಕ್ಕಳ ನೆಟ್ಟಿ ಮಾತಾಡ್ತಾರೆ ಅಲ್ಲಾಲ್ ಕೋರ್ ಗುಟ್ಟಿಂದ ನನ್ನ ಮಕ್ಕಳು ಏನ್ ಬೇಕಾರ ಮಾತಾಡ್ತಾರೆ ಅವ್ರ ಚಿಂತೆ ಅವ್ರ ಹೆಂಗೆ ಅವ್ರ ಜೀವನ ಇದು ಹಂಗ ಮಾಡ್ಕೊಳ್ಳಿ ನನ್ಗ್ ಸಂಬಂಧ ಇಲ್ಲ ನಿಮ್ಮ ಹೋರಾಟಕ್ಕೆ ನಾವು ಮಾಡೋದ್ ನೇರವಾಗಿದ್ಯಾ ನಾನು ಪ್ರಾಮಾಣಿಕನ ಅಷ್ಟಕ್ಕೆ ನಾನು ಸ್ಥಿಮಿತ ನಿಮ್ಮ ಹೋರಾಟಕ್ಕೆ ಕೆಂಡಗೌಡ್ರ ಜಯ ಇದೆ ಅಂತ ಅನ್ಕೊಂತೀವಿ ನಿಮ್ಮ ಇರೋದು ಜಯ ತಂದೆ ತತ್ತೀನಿ ಅದ್ರೊಳಗೆ ಯಾವ ಡೌಟು ಬೇಡ ನಾವೆಲ್ಲ ಆಮೇಲೆ ಎರಡನೇದು ಏನು ಗೊತ್ತಾ ಇದು ಅಧಿಕಾರ ಎಲ್ಲರೂ ಶಾಶ್ವತ ಬುದ್ಧಿರೋದು ಬುದ್ಧಿರೋದಲ್ಲ ಕಾಲ ನಿರ್ಣಯ ಆಯ್ತು ಅದಕ್ಕೆ ಹೇಳೋದು ಎಷ್ಟೇ ದೌರ್ಜನ್ಯ ಮಾಡಿದ್ರೂ ಒಂದು ಕಾಲಕ್ಕೆ ಕೆಳಿಕೋಬೇಕು ಧರ್ಮ ಮ್ಯಾಲೆ ಬದ್ದೆ ಬರಬೇಕು ಅಂತ ಗೊತ್ತದೆ ಎಲ್ಲೂ ಹೋಗಲ್ಲ ಆದರೆ ಇದೆಲ್ಲ ಸರಿ ಮಾಡೋದ್ರೊಳಗಡೆ ಮುನ್ನೂರು ನಾನ್ನೂರು ಐನೂರು ಒಂದು ಮ ಇದನ್ನು ತಂದು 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 ಸರ್ಕಾರದವರೇ ಹೊಡೆದು ಸರ್ಕಾರದವರೇ ತಂದು ಮುಚ್ಚಿರಲ್ಲ ನಿಮ್ಮ ಜಲಮಕ್ಕೆ ಯಾವನು ಉಗ್ದವನು ಉಗ್ದವನೋವು ಗೊತ್ತಿಲ್ಲ ನನಗೂ ಉಗ್ದು ಉಗ್ದು ಬೇಜಾರಾಗುತ್ತೆ ಹಾಂ ನಾವು ನಮ್ಮ ಅಪ್ಪ ನಾನು ದುಡ್ದು ನಾನು ತಿಂದು ಇದು ಯಾವ್ದು ರೀ ಇದು ಈ ರೋಡಲ್ಲಿ ಬಂದು ಈ ಬಿಸಿಲಲ್ಲಿ ಒಣಗಿ ಹಾಂ ಏನಕ್ಕೋಸ್ಕರ ಏ ನಮ್ಮ ಅಪ್ಪನ ಆಸ್ತಿ ಅಂತಲ್ಲ ಇದು ಕೆಂಪೇಗೌಡ್ರ ಆಸ್ತಿ ರೀ ಇದು ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಮಾಡ್ತಾ ಇದ್ದೀವಿ ಕೆಂಪೇಗೌಡರ ಆಸ್ತಿ ಯಾವ ಇವ್ರದ್ದು ಪುಟ್ಕೋಶವ್ರದ್ದು ಆಸ್ತಿ ಅಲ್ಲ ಇಲ್ಲಿ ಬೆಂದಂಗೆಲ್ಲ ಮಾಡೋಕ್ಕೆ ಯಾವೊಂದು ಆಸ್ತಿ ಅವನಿಗೇನು ಅಧಿಕಾರ ಯಾವನೇ ಅಧಿಕಾರ ಐತಿ ಇವ್ರಿಗೆ ಇರೋದನ್ನ ಬಳಸ್ಕೊಳ್ಳೋಕೆ ಯೋಗ್ಯತೆ ಇಲ್ದಾರ ಇವರು ಏನೈತಿ ಇವ್ರಿಗೆ ಯಾರು ಇವ್ರಿಗೆ ಪವರ್ ಕೊಟ್ರಿ ಯಾರು ಇರೋದು ಕಾಯಕ್ಕೆ ಹಾಳು ಮಾಡೋಕ್ಕಲ್ಲ ಕಾಯಕ್ಕೆ ಯೋಗ್ಯತೆ ಕಾಯಿರಿ ಇರಿ ಅವ್ನ ಅವನ ಅಧಿಕಾರಿಗಳಿದ್ರೆ ಸರ್ ನಾಳೆ ಬೇಲಿ ಹಾಕ್ತೀನಿ ಸರ್ ಇವನು ಕೇಳಿದ್ರೆ ಸರ್ ಇನ್ನೇನು ಆಗಲ್ಲ ಸರ್ ಇವನು ಕೇಳಿದ್ರೆ ಸರ್ ಎಲ್ಲ ಎತ್ತಿಸ್ಬಿಡ್ತೀವಿ ಸರ್ ಏರಿ ನಾಲಿಗೆಲ್ಲ ಏನು ಅನ್ನ ತಿಂದಾರ ಮಂಟಿಂತಾರೆ ಬಾಯಿ ಬಿಟ್ಟರೆಸ್ ಕೊಡಲ್ಲ ಬಾಯಿ ಬಿಟ್ಟರೆಸ್ ಕೊಡಲ್ಲ ಷ್ಟು ಸುಳ್ಳು ಹೇಳ್ತೀರಿ ಹಾ ಇದಕ್ಕೆ ಸಾಕ್ಷಿ ಇಲ್ಲ ಐತಲ್ರಿ ರೀ ನೋಡಿರಿ ಇಲ್ಲ ಸಾಕ್ಷಿ ಆಯ್ತು ನೋಡ್ರಿ ಇಷ್ಟೆಲ್ಲ ನ್ಯಾಯ ಪಂಚಾಯತ್ಗಾಗಿ ಕಲಾಟೆ ಆಗಿ ಹೋರಾಟ ಮಾಡಿ ತಹಸೀಲ್ದಾರ್ ಮನವಿ ಕೊಟ್ಟು ಪುರಸಭೆಯವ್ರಿಗೆ ಹೇಳಿ ಇವತ್ತು ಆ ಕಡೆ ಕೋಟೆಲ್ಲೂ ಸುರಿತಾ ಇದ್ದೀರಿ ಈ ಕಡೆ ಇಲ್ಲಿ ಬಂದು ಸೂರಿದ್ದೀರಿ ಅಲ್ಲಿ ನೋಡ್ರಿ ಆ ಕಡೆ ಒಂದು ಮೂಲೆಯಲ್ಲಿ ಹೇಗೆ ತಂದು ಸೂರಿದ್ದೀರಿ ಏನು ತಿಳ್ಕೊಂಬಿಟ್ಟಿದಿರಿ ಇದು ಏನು ಸರಿಯಾಗಿ ಸರ್ ಮಾಡೋದು ಎಲ್ಲ ಮುಕ್ಸೆ ಬಿಡ್ಬೇಕು ಅಂತಾರ ಹೇಳ್ತೀನಿ ನಿಮ್ಮ ಈ ತಲೆಯಲ್ಲಿ ಇದನ್ನು ಮುಗ್ಸೋಕೆ ನಿಮ್ಮ ಮನೆ ಬರ್ದಾಗ ಬರ್ದಿಲ್ಲ ಬರೆಯಕ್ಕೆ ಬಿಡೋದು ಇಲ್ಲ ಅದಕ್ಕೆ ನನ್ನ ಹೋರಾಟ ಇದೆ ನಾನು ಸಿದ್ಧನಾಗಿದ್ದೀನಿ ನಿಮ್ಗೆ ಎಷ್ಟು ತೋಳ್ಬಲ ಹಣಬಲ ಅಧಿಕಾರದ ಬಲ ನೀವು ಏನಾರ ಇಟ್ಕೊಳ್ಳಿ ಅದನ್ನು ಜಯಿಸೋಕೆ ಶಕ್ತಿ ಭಗವಂತ ಶಕ್ತಿ ಕೊಟ್ಟವೇ ಕಾಲ ಬೈರೋ ಶಕ್ತಿ ನನ್ನ ಶಕ್ತಿ ಒಂದೇ ಸಾಕು ನಾನು ಜಯಿಸ್ಕೊಂಬರ್ತೀನಿ ಕೋಟೆನ ಉಳಿಸ್ತೀನಿ ಅಷ್ಟು ಧನ್ಯವಾದಗಳು ಸರ್ ಧನ್ಯವಾದ